Hi friends, welcome to my channel. Ninna jote nanna kathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಾರದಾ ಅವರು ಕಾರಲ್ಲಿ ಹಿಂದೆ ಡಿಕ್ಕಿಲಿ ಬಂದು ಕೂತ್ಕೊತಾರೆ ಅವರಿಂದ ತಪ್ಪಿಸ್ಕೊಂಡು. ಆದರೆ ಈ ಕಡೆ ಸೂರ್ಯ ಮತ್ತು ಭೂಮಿಗೆ ಗೊತ್ತಾಗಲ್ಲ ಅವ್ರು ಕೂತ್ಕೊಂಡಿರೋದು. ಸೀದಾ ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಮನೆಯವರು ಎಲ್ಲರೂ ಇರಬೇಕಾದ್ರೆ ಈ ಕಡೆ ಶ್ರಾವಣ್ ಅಂತೂ ಕಾಯ್ತಾನೆ ಇರ್ತಾನೆ. ಬಂದ ತಕ್ಷಣ ಅಜಿತ್ ಅಜಿತ್, ಶಾರದಾ ಬಂದ್ಲಾ ಏನು ಅಂತ ಹೇಳಿದಾಗ ಈ ಕಡೆ ಮನೆಯವರಿಗೆ ಎಲ್ಲ ಸುತ್ಕೊತಾರೆ. ಈ ಕಡೆ ದೇವೇನಿ, ಏನು ಶಾರದಾ ನಿಮ್ಮ ಜೊತೆನಾ? ಇಲ್ಲ ಇಲ್ಲ ಅಜಿತ್, ಏನು ಹೇಳ್ತಾ ಇದೀಯ ನೀನು ಅಂದಾಗ, ಹೌದು ನಾವು ಶಾರದಾ ಅತ್ತೆನ ನಾನು ನೋಡಿದೆ, ಬರ್ತೀನಿ ಅಂತಿದ್ಯಲ್ಲ ಅಜಿತ್, ಕರ್ಕೊಂಬಂದಿ ಅಂತ ಹೇಳಿ ಈ ಕಡೆ ಶ್ರಾವಣ ಅವ್ರು ಕೇಳ್ತಾ ಇರಬೇಕಾದ್ರೆ, ಬಾವ ಅದು ಹೇಗೆ ಸಾಧ್ಯ ಬಾವ ಶಾರದನ್ನ ಕರ್ಕೊಂಬರೋಕ್ಕೆ ಅಂತ ಹೇಳಿದಾಗ ಈ ಕಡೆ ಅಜಿತ್ ಹೇಳ್ತಾನೆ, ಯಾಕಂದರೆ ಅವರು ಕಳಸದಲ್ಲಿದ್ದರು ಅಂತ ಹೇಳಿದ ತಕ್ಷಣ ಈ ಕಡೆ ದೇವಯಾನಿ ಗಾಬರಿ ಆಗುತ್ತೆ. ಶಾರದನ್ನ ಅದು ನೀವು ನೋಡಿರೋದು ಕಳಸದಲ್ಲಿ ಅದೇಗೆ ಸಾಧ್ಯ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಅಜಿತ್ ತಾಯಿ ಬಂದು, ಏನಪ್ಪ ನಿಜ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಸಂಗೀತ ಅವ್ರು ಕೇಳಿದಾಗ, ಹೌದಮ್ಮ ನಾವು ಕಳಸದಲ್ಲೇ ಅವ್ರನ್ನ ನೋಡಿದ್ದು ನಿಜ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದರೆ ನಾವು ಹುಡುಕ್ತಾ ಇದ್ವಿ, ಎಷ್ಟು ಹುಡುಕಿದ್ರು ಅವ್ರು ಸಿಕ್ಕಲಿಲ್ಲ ಅಂತಲೂ ಮನೆಯಲ್ಲಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾರದಾ ಅವರು ಕಾರಿಂದ ಇಳೀತಾರೆ. ಹಾಗೆ ಮನೆ ಒಳಗಡೆ ಏನಾದರೂ ಬಂದರೆ ಅವರ ಎಲ್ಲರ ಮುಂದೆನೂ ವಿಚಾರ ನಿಜ ಏನು ಅಂತ ಹೇಳಿ ಗೊತ್ತಾಗತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನು ಮಹಾ ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ಲು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಧನ್ಯವಾದಗಳು.